ಹಲೋ, ನಮಸ್ಕಾರ. ನಾನು ಇನ್ಸ್ಟಾಗ್ರಾಮಲ್ಲಿ ಫಾಲೋ ಆಗ್ತಾ ಇಲ್ಲ, ವ್ಯೂಸ್ ಹೋಗ್ತಾ ಇಲ್ಲ. ನನ್ನ ಇನ್ಸ್ಟಾಗ್ರಾಮ್ಗೆ ಏನೋ ದೃಷ್ಟಿ ಆಗಿಬಿಟ್ಟಿದೆ. ನನ್ನ ಫ್ರೆಂಡ್ ಒಬ್ಬರು ಫೋನ್ ಮಾಡಿದ್ರು, ಗಲ್ ಗಲ್ ಉಡಿ ಬಾಬಾ ಅಂತೆ ಕೇರಳದಲ್ಲಿ ಇದಾರಂತೆ, ಅವ್ರ ಹತ್ರ ಹೋಗಿ ಒಂದು ಪೂಜೆ ಮಾಡಿಸ್ಬಿಡ್ತೀನಿ ನನ್ನ ಇನ್ಸ್ಟಾಗ್ರಾಮ್ ಐಡಿಗೆ. ಏನು ತುಂಬ ವ್ಯೂಸ್ ಬರ್ತಾ ಇತ್ತು, ಇವಾಗ ಬರ್ತಾನೆ ಯಾರ್ದೋ ದೃಷ್ಟಿ ತೆಗಿಬಿಟ್ಟಿದೆ. ಇವಾಗ ದೃಷ್ಟಿ ತೆಗ್ಸೋಣ ಅಂತ ಕೇರಳ ಹೋಗ್ತಾ ಇದ್ದೀನಿ.
ಇವತ್ತೇನಾದ್ರು ಮಾಡಿ ನನ್ನ bro entertainment ಚಾನಲ್ಗೆ ಪೂಜೆ ಮಾಡಿಸ್ಬೇಕು ಅಂತ ಕೇರಳ ಕಡೆ ಹೊರಟೆ. ಏನು ಮಾಡೋಕ್ಕಾಗಲ್ಲ, ಸಪೋರ್ಟ್ ಕೊಡೋಲ್ಲ. ಮೇಯ್ನಾಗಿ ನನಗೆ ಸಪೋರ್ಟ್ ಇಲ್ಲ, ವೀಡಿಯೋ ಮಾಡೋಕ್ಕೆ ಯಾರೂ ಬರಲ್ಲ, ಕಷ್ಟ ಬೀಳ್ಬೇಕು ನಾನೇ. ಅದ್ರ ಜೊತೆಗೆ ಫಾಲೋವರ್ಸ್ ಕೂಡ ಕಡಿಮೆ ಆಗಿಬಿಟ್ಟಿದ್ದಾರೆ, ವ್ಯೂಸ್ ಕಡಿಮೆ ಆಗಿಬಿಟ್ಟಿದೆ, ದೃಷ್ಟಿ ಬಿದ್ದೋಗಿದೆ. ಸೋಲೋವಾಗಿ ಮಾಡಬೇಕು, ಏನಾದರೂ ಆಗಲಿ ಅಂತ ಹೊರಟ್ಬಿಟ್ಟೆ ಕೇರಳ ಕಡೆ. ಈ ದಾರಿ ನೋಡಿದ್ರೆ ದೇವ್ರೆ ಹೆಂಗೆ ಟರ್ನಿಂಗ್ಗಳಪ್ಪ. ಆ ಉಡಿ ಬಾಬಾ ಚೆನ್ನಾಗಾರು ರೋಡ್ ಹಾಕೊಂಡ್ರ, ಸಿಮೆಂಟ್ ರೋಡು. ಹಿಂಗೆ ಗಾಡಿ ಹೆಂಗಪ್ಪ ಓಡಿಸೋದು ಈ ರೋಡಲ್ಲಿ?
ನೀವು ಕೊನೆಯದಾಗಿ ಕೇರಳಕ್ಕೆ ಬಂದ್ಬಿಟ್ವಿ. ಇದೇ ಗುರುವಾರ ಆಲಯ, ಗಲ್ ಗಲ್ ಬಾಬಾ ಉಡಿ ಬಾಬಾ ಅಂತವ್ರು. ಇದೇ ನೋಡಿ ತೆಂಗಿನ ತೋಟ. ಕೇರಳದಲ್ಲಿ ತೆಂಗಿನ ಮರಗಳೆಲ್ಲ ಜಾಸ್ತಿ ಇರೋದು. ನೋಡಿ, ಅವ್ರು ಯಾರೋ ಶಿಷ್ಯನಿದ್ದಾರೆ, ಬಾಗಿಲು ಬೇರೆ ಹಾಕಿದ್ದಾರೆ. ಇದೇ ಆಲಯ. ಬನ್ನಿ ಹೋಗಿ ಮಾತಾಡ್ಸೋಣ ಅವ್ರನ್ನ. ನಮಗೆ ಮಲಯಾಳಂ ಸ್ವಲ್ಪ ಸ್ವಲ್ಪ ಬರ್ತದೆ, ಕನ್ನಡ, ತೆಲುಗು, ಹಿಂದಿ, ಇಂಗ್ಲೀಷನ್ನು ಸ್ವಲ್ಪ ಮಾತಾಡ್ಬಿಡ್ತೀವಿ, ತೆಲುಗು ಕೂಡ ಮಾತಾಡ್ಬಿಡ್ತೀವಿ. ಕೇರಳ ಬರ್ತದೆ. ಎಂದ ಗುರು, ಎಂದ ಗುರು, ಎಂದ ಆಳ, ಎಂದ ಆಳ ಜಾಟ ಅಂದ್ರೆ ಏನಂದ್ರೆ ಅವರು ಹಿಂದೆ ಗುರು ಪೂಜೆ ಮಾಡ್ತಾ ಇರೋದೇ ಅರ್ಥ ಆಗುತ್ತೆ ನಮಗೆ. ಬನ್ನಿ ಹೋಗೋಣ, ಗುರು ಹತ್ರ ಹೋಗ್ತಾ ಇದೀವಿ ನಾವು. ಅಲ್ಲೆಲ್ಲ ಪೂಜೆ ಮಾಡ್ತಾರಂತೆ, ನೋಡೋಣ ಬನ್ನಿ.
ಬಾಬಾ ಅವರು ಪೂಜೆ ಮಾಡ್ತಾವ್ರೆ, ನಾವು ಸೈಲೆಂಟಾಗಿ ಹೋಗೋಣ, ಗದರ್ ಬಿಡ್ತಾರೆ ಆಮ್ಯಾಕೆ ನಾವೇನಾದ್ರು ಡಿಸ್ಟರ್ಬ್ ಮಾಡಿದ್ರೆ ಅವ್ರಿಗೆ.
ಓಂ ಬಂದಾಳ ಬಂದಾಳ ಕಡುಂಬಾಳ ಕಂದಾಳ వందేలి ಬೆಂದೇಲಿ ಗುಂದೇಲಿ ದಿಂದೇಲಿ ಸಾಮಾನಿ ಗಂದಾಳ ಬಂದೇಲಿ ಮಂದೇಲಿ ಉಂಡಂ ಮಲಂದಿ ಗೊಂದಂಡೆ ಮಲಂದಿ ಕಾಂಕಳಿ ತುನ್ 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 ತಂತನ ಪಂ ತುನ್ ತುನ್ ಕಡ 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 ಕಂಬಾಳಿ ಕಂದಾಳಿ ಬಾಂ ಬಾಂ ಆವಾಹಯಾಮಿ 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 ಎಂದಾಳ ಎಂದ ಬಾಣ.
ನಮ್ಮ ಸಮಸ್ಯೆನ ಹೇಳ್ಬಿಟ್ವಿ, ಸ್ವಾಮಿ ಪೂಜೆ ಮಾಡಿಕೊಡು, ನಮಗೆ ಫಾಲೋವರ್ಸ್ ಬೇಕು, ವ್ಯೂಸ್ ಬೇಕು ಅಂತ ಹೇಳಿದ್ವಿ. ಸರಿ ಅಂದರು ಸ್ವಾಮಿ.
ನಾನು ಅಂದಾಳ ಧೂಪಮ್ಮ bro entertainment ಚಾನಲ್ಕ ತಪಾಲೋಳಾಳ ಪೂಜ ಪಣ್ಣಾಳ ವಿಡಿಯೋ ವೀರ ಐರಳಾಣ ಪಣ್ಣಾಳ ಇಪ್ಪ ಪೂಜ ಪೋಟಾಳ bro entertainment ನಮಃ. ಓಂ bro entertainment ಎಂದಾಳ ನಮಮ್ಮ. ಓಂ ಕಾತಾಳ ಕಂತಾಳ ಬಂತಾಳ ಬಂತಾದಾದಾಂ ಓಂ ಪಿಂತಾಳ ಬೊಂತಾಳಂ ಗುಡುಂಬ ಶಂಕರ್. ಸ್ಟಾರ್ಟ್ ಮಾಡು, ಕರೆಕ್ಟ್ ಮಾಡು. ಭೀಮ್ ಪೀಠ್ ಪಟ್ ಸ್ವಾಹ ಅರೋಮರ ತಿಳಿ ಚಿದಂಬರ ಗುಡುಂ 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 ಗುಡುಂ. ಓಂ bro entertainment follow ಆಳ ಎಲ್ಲಾರ వంದಾಳಂ ಗುಡುಂಗುಸ್ಕೋ ಗಡುಂಗುಸ್ಕೋ ಗಲಗಂಡ ಕಾಟ್ರವಳ್ಳಿ ಆವಾಹಯಾಮಿ ವಾ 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 ವಾ. ಓಂ ಅಕಾಳಂ ಬಿಕಾಳಂ ಸೂತ್ರಂ ಭೂದ್ರಂ ಬುದ್ರಂ ಪಳಂಬರ್ಸು ಭಾ ಸ್ವಾಹ.
ನಿಂಗಳ ಪೂಜೆ ಎಲ್ಲ ನಲ್ಲ ಆಳ ಆದ ನಿಂದ ಬೋಳ ಎಂಟರ್ಟೈನ್ಮೆಂಟ್ ನಲ್ಲ ಆಳ ಪಾಲ ಒಂದಾಳ ನಿಂದ ಪೂಜೆ ನಲ್ಲ ಒಂದಾಚಿ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.